ಮುಂಜಾನೆಯ ಸಮಯ. ಸನ್ಮತಿಗೆ ಉಸಿರು ತೆಗೆದುಕೊಳ್ಳಲು ಕೂಡ ಪುರುಸೊತ್ತು ಆಗುತ್ತಿರಲಿಲ್ಲ. ಗ್ಯಾಸಿನ ಒಂದು ಒಲೆಯ ಮೇಲೆ ಚಹಾ ಇಟ್ಟರೆ ಇನ್ನೊಂದರಲ್ಲಿ ಪಲ್ಯ ಮಾಡಲು ಇಟ್ಟಿದ್ದಳು. ಇನ್ನೊಂದು ಕಡೆ ಚಪಾತಿ ಮಾಡಲು ಹಿಟ್ಟು ನಾದಿಕೊಳ್ಳುತ್ತಿದ್ದಳು. ಅಷ್ಟರಲ್ಲಿ ಅವಳ ಅತ್ತೆ ಸುಭದ್ರ ಜೋರಾಗಿ, ಸೊಸೆ, ಇವತ್ತು ನನಗೆ ಚಹಾ ಕೊಡುತ್ತೀಯೋ ಇಲ್ಲವೋ? ಆಗಲೇ ಮಧ್ಯಾಹ್ನ ಆಗುತ್ತಾ ಬಂತು. ನಿನ್ನ ಕೆಲಸಗಳೇನು ಇನ್ನೂ ಮುಗಿಯುವ ಹಾಗೆ ಕಾಣುತ್ತಿಲ್ಲ. ನಾನು ಕೇಳದೇ ಇದ್ದರೆ ನನ್ನನ್ನು ಉಪವಾಸವೇ ಸಾಯಲು ಬಿಡುತ್ತಿ ಅಂತ ಕೂಗಿದಳು. ಆಯ್ತು ಅತ್ತೆ, ತಂದೆ ಅನ್ನುತ್ತಾ ಬಿಸಿ ಚಹಾ ಹಾಕಿಕೊಂಡು ತಂದು ಅತ್ತೆಗೆ ಕೊಟ್ಟು ಅವಸರದಿಂದ ತನ್ನ ಮಗನ ರೂಮಿಗೆ ಹೋದಳು. ಮಗ ಇನ್ನೂ ಮಲಗಿದ್ದನ್ನು ನೋಡಿ, ಮಗನೇ ಏಳು, ಸ್ಕೂಲಿಗೆ ಹೊತ್ತಾಗುತ್ತಿದೆ, ಬಟ್ಟೆ ತೆಗೆದು ಇಟ್ಟಿದ್ದೇನೆ, ಬೇಗನೆ ಎದ್ದು ಸ್ನಾನ ಮಾಡಿ ತಯಾರಾಗಿ ಬಾ, ನಿನಗಾಗಿ ಚಾಕ್ಲೇಟ್ ಮಿಲ್ಕ್ ಶೇಕ್ ಮಾಡುತ್ತೇನೆ ಅಂತ ಹೇಳಿ ಮಗ ಹೊದ್ದುಕೊಂಡ ರಗ್ಗನ್ನು ಮಡಚಿದಳು. ನಿಹಾಲನು ಗೊಣಗುತ್ತಾ ಎದ್ದು ಬಾತ್ರೂಮ್ಗೆ ಹೋದನು. ಅಷ್ಟರಲ್ಲಿ ತನ್ನ ಸೆಲ್ ಫೋನ್ ರಿಂಗ್ ಆಗುವುದನ್ನು ನೋಡಿದಳು. ಅದು ಸೈಲೆಂಟ್ ಮೂಡ್ನಲ್ಲಿತ್ತು. ಫೋನ್ ಕಾಲ್ ರಿಸೀವ್ ಮಾಡಬೇಕು ಅನ್ನುವಷ್ಟರಲ್ಲಿ ಅವಳ ಗಂಡ ಸೋಮೇಶನು ಹೇಳಿದ, ಅರೆ ಮೇಡಮ್, ಫೋನ್ ಬಿಟ್ಟು ಬೇಗನೆ ಒಂದು ಕಪ್ ಕಾಫಿ ಮಾಡಿಕೊಡು, ತಲೆ ತುಂಬಾ ನೋಯುತ್ತಿದೆ, ರಾತ್ರಿ ಎರಡು ಗಂಟೆಯವರೆಗೂ ಕೆಲಸ ಮಾಡಿದ್ದೇನೆ, ನಿನ್ನ ಹಾಗೆ ಮಲಗಿ ಗೊರಕೆ ಹೊಡೆದಿಲ್ಲ ಅಂತ ಹೇಳಿದ. ಆಗ ಸನ್ಮತಿ ಫೋನನ್ನು ಅಲ್ಲಿಯೇ ಇಟ್ಟು ಅವಸರದಿಂದ ಅಡುಗೆ ಮನೆಗೆ ಹೋಗಿ ಗಂಡನಿಗೆ ಬಿಸಿಯಾದ ಕಾಫಿ ಮಾಡಿಕೊಂಡು ತಂದುಕೊಟ್ಟಳು. ಆಗ ನಿಹಾಲನು, ಮಮ್ಮಿ, ನನ್ನ ಬ್ಯಾಗಲ್ಲಿ ಬುಕ್ಸ್ ಹಿಡಿಯುತ್ತಿಲ್ಲ, ನನ್ನ ಟೈ ಮತ್ತು ಬೆಲ್ಟ್ ಸಿಗುತ್ತಿಲ್ಲ, ಸ್ವಲ್ಪ ನನಗೆ ಹೆಲ್ಪ್ ಮಾಡು ಅಂತ ಹೇಳಿದಾಗ ಅವಳು ಆಯ್ತು ಮಗನೇ ಅಂತ ಅಂತ ಅವನಿಗೆ ಟೈ ಮತ್ತು ಬೆಲ್ಟನ್ನು ಹುಡುಕಿಕೊಟ್ಟು ಬ್ಯಾಗನ್ನು ರೆಡಿ ಮಾಡಿಕೊಟ್ಟು ಮತ್ತೆ ಅವಸರದಿಂದ ಅಡಿಗೆ ಮನೆಗೆ ಬಂದು ಟಿಫನ್ ರೆಡಿ ಮಾಡಿದಳು. ಸ್ವಲ್ಪ ಸಮಯ ಸಿಗುತ್ತಿದ್ದಂತೆ ಮೊದಲು ಅಮ್ಮನಿಗೆ ಕಾಲ್ ಮಾಡಬೇಕು, ಇಷ್ಟು ಬೆಳಗ್ಗೆ ಬೆಳಗ್ಗೆನೇ ಅಮ್ಮನಿಗೆ ಏನು ತೊಂದರೆ ಆಗಿದೆಯೇನೋ ಏನೋ ಅಂತ ಯೋಚಿಸಿ ಕಾಲ್ ಮಾಡಬೇಕು ಅನ್ನುವಷ್ಟರಲ್ಲಿ ಸನ್ಮತಿಯ ಕೈಯಲ್ಲಿ ಫೋನ್ ನೋಡಿದ ಸುಭದ್ರ, ಅರೆ ಸೊಸೆ, ಇದುವರೆಗೂ ತಿನ್ನಲಿಕ್ಕೆ ಪ್ರಸಾದ ಮಾಡಿಲ್ಲ, ನಿಹಾಲನು ಸ್ಕೂಲ್ಗೆ ಹೋಗಿಲ್ಲ, ಗಂಡನನ್ನು ಆಫೀಸ್ಗೆ ಕಳಿಸಲು ತಯಾರಿ ಮಾಡಿಲ್ಲ, ಅಡುಗೆ ಮನೆ ಹರವಿದ್ದು ಹಾಗೇ ಇದೆ, ಆದರೆ ನಿನಗೆ ಫೋನ್ ನೋಡುವುದು ಹತ್ತಿದೆ, ಅದನ್ನು ಬಂದ್ ಮಾಡಿ ಬಿಸಾಡು, ಬೇಗ ಬೇಗ ಕೆಲಸ ಮಾಡು ಅಂತ ಸ್ವಲ್ಪ ಸಿಟ್ಟಿನಿಂದ ಹೇಳಿದಳು. ಸನ್ಮತಿ ತನ್ನ ತಾಯಿಗೆ ಒಮ್ಮೆ ಕಾಲ್ ಮಾಡಬೇಕು ಅಂದುಕೊಂಡಳು. ಏಕೆಂದರೆ ಬೆಳಿಗ್ಗೆಯಿಂದ ಅವಳ ಫೋನಿನಲ್ಲಿ ಅಮ್ಮನ ಹತ್ತು ಮಿಸ್ ಕಾಲ್ ಆಗಿದ್ದವು. ಆದರೂ ನಿಸ್ಸಹಾಯಕಳಾಗಿ ಫೋನ್ ಇಟ್ಟು ತನ್ನ ಕೆಲಸದಲ್ಲಿ ನಿರತಳಾದಳು. ಮಗ ನಿಹಾಲ್ನನ್ನು ತಯಾರು ಮಾಡಿ ಬಸ್ ಹತ್ತಿಸಲು ಬಸ್ ಸ್ಟಾಪಿಗೆ ಬಂದಳು. ಬಸ್ ಬರುವುದು ಸ್ವಲ್ಪ ಸಮಯ ಇದ್ದುದರಿಂದ ಅಮ್ಮನಿಗೆ ಕಾಲ್ ಮಾಡಬೇಕು ಅಂತ ಫೋನ್ ತೆಗೆಯುವಷ್ಟರಲ್ಲಿ ನಿಹಾಲನ ಸ್ಕೂಲ್ ಬಸ್ ಬಂದೇ ಬಿಟ್ಟಿತ್ತು. ಅವನ ಕಾಲರ್ ಸೀದಾ ಮಾಡಿ ಮಗನನ್ನ ಬಸ್ ಹತ್ತಿಸಿ ಬಾಯ್ ಹೇಳಿ ಮನೆಗೆ ಬಂದಳು.
ಆಗ ಸೋಮೇಶನು ಸಿಟ್ಟಿನಿಂದ, ನನ್ನ ಪರ್ಸ್ ಸಿಗುತ್ತಿಲ್ಲ, ಎ ಟಿ ಎಂ ಕಾರ್ಡ್ ಕೂಡ ಸಿಗುತ್ತಿಲ್ಲ, ನನಗೆ ಬೆಳಗ್ಗೆ ಎಷ್ಟು ಅವಸರ ಇರುತ್ತದೆ ಅಂತ ನಿನಗೆ ಗೊತ್ತಿಲ್ಲವೇ? ಎಲ್ಲವನ್ನೂ ನೀಟಾಗಿ ಒಂದು ಕಡೆ ತೆಗೆದಿಡಲು ನಿನಗೆ ಆಗುವುದಿಲ್ಲ, ನಿನ್ನ ಗಮನ ಎಲ್ಲೆಲ್ಲಿ ಹೋಗಿರುತ್ತದೆಯೋ ಏನೋ ಅಂತ ಹೇಳಿದಾಗ ಸನ್ಮತಿಯು ಇಲ್ಲೇ ಟೇಬಲ್ ಮೇಲೆ ಇಟ್ಟಿದ್ದೇನೆ ನೋಡ್ರಿ ಅಂತ ಹೇಳಿದಳು. ಆಯ್ತು, ಇಂದು ನನಗೆ ಆಫೀಸ್ನಲ್ಲಿ ಒಂದು ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಬೇಗನೆ ಹೋಗಬೇಕು, ನಾನು ನಾಷ್ಟ ಮಾಡುವುದಿಲ್ಲ, ಸ್ವಲ್ಪ ಕಾಫಿ ಹಾಕಿಕೊಡು ಅಂತ ಹೇಳಿದಾಗ ಆಯ್ತು ರೀ, ಈಗಲೇ ಮಾಡಿ ತರುತ್ತೇನೆ ಅಂತ ಸನ್ಮತಿ ಹೇಳಿ ತಿರುಗುವಷ್ಟರಲ್ಲಿ, ಈಗ ರೆಡಿ ಮಾಡುತ್ತೀಯಾ? ಇದುವರೆಗೂ ಮಾಡಿಟ್ಟಿಲ್ಲ ನೀನು, ಒಂದು ಕಪ್ ಕಾಫಿ ಕೂಡ ಕೊಡಲು ನಿನಗೆ ಆಗುತ್ತಿಲ್ಲವೇ? ಕೇಳಿದ ತಕ್ಷಣ ಕೊಡಬೇಕು, ಕಾಯುತ್ತಾ ಕುಳಿತುಕೊಳ್ಳಲು ನನಗೆ ಆಗುವುದಿಲ್ಲ. ನಿನಗೆ ಇನ್ನೂ ಎಷ್ಟು ವರ್ಷ ಬೇಕು ಇದನ್ನೆಲ್ಲ ತಿಳಿದುಕೊಳ್ಳಲು? ಸಾಕಾಗಿ ಹೋಗಿದೆ ನನಗೆ ಅನ್ನುತ್ತಾ ಕಾಫಿ ಕುಡಿಯದೆ ಲಘು ಬಗೆಯಿಂದ ಅಲ್ಲಿಂದ ಹೊರಟು ಹೋದ. ಹೀಗೆ ತಿಂಗಳಲ್ಲಿ ಹತ್ತು ಬಾರಿಯಾದರೂ ನಡೆಯುತ್ತಿತ್ತು. ಸೋಮೇಶನು ಹೋದ ನಂತರ ಸನ್ಮತಿ ಅಡುಗೆ ಮನೆಗೆ ಹೋಗಿ ತನ್ನ ಕೆಲಸಗಳನ್ನು ಮುಗಿಸಿ ಒಂದು ಕಪ್ ಚಹಾ ಹಾಕಿಕೊಂಡು ಮನೆಯ ಬಾಲ್ಕನಿಗೆ ಬಂದು ಕುಳಿತಳು. ಮನೆ ಮನೆ ಕೆಲಸದವಳು ಬರುವವರೆಗೂ ಅವಳಿಗೆ ಸ್ವಲ್ಪ ಸಮಯ ಸಿಕ್ಕಿದೆ ಅಂತ ಅಮ್ಮನಿಗೆ ಫೋನ್ ಹಚ್ಚಬೇಕೆಂದು ಫೋನ್ ಕೈಯಲ್ಲಿ ಹಿಡಿದಾಗ ಅವಳ ಅತ್ತೆ ಸುಭದ್ರ ಸೊಸೆಯ ಕೈಯಿಂದ ಫೋನ್ ಕಸಿದು, ಇದೇನು ನೋಡುತ್ತಿದ್ದೀಯಾ? ಬೆಳಗ್ಗೆಯಿಂದ ನಾನು ನೋಡುತ್ತಿದ್ದೇನೆ, ಬರೀ ಫೋನ್ ಹಿಡಿದು ಕುಳಿತು ಬಿಟ್ಟುತ್ತೀಯಾ? ಏನಾಗಿದೆ ನಿನಗೆ? ನೋಡು, ಇಂದು ನನ್ನ ದೊಡ್ಡ ಸೋದರತ್ತೆ ಮನೆಗೆ ಊಟಕ್ಕೆ ಬರುತ್ತಿದ್ದಾರೆ. ಅವರಿಗೆ ಅವರಿಷ್ಟವಾದ ಜಾಮೂನ್, ಗೋಧಿ ಹುಗ್ಗಿ, ಚಪಾತಿ, ಮೊಸರು ಚಟ್ನಿ, ಬದನೆಕಾಯಿ ಪಲ್ಯ ಮತ್ತೆ ಪಲಾವ್ ರೈಸ್ ಮಾಡಬೇಕು ಅಂತ ಸಿಟ್ಟಿನಿಂದ ಹೇಳಿದಾಗ ಸನ್ಮತಿಯು, ಆದರೆ ಅತ್ತೆ, ಇವತ್ತೇನು ಹಬ್ಬವಿಲ್ಲ, ನಿಮ್ಮ ಸೋದರತ್ತೆ ಇವತ್ತೇಕೆ ಬರುತ್ತಿದ್ದಾರೆ ಅಂತ ಕೇಳಿದಳು. ಆಗ ಸುಭದ್ರ, ಹೌದಾ, ಇನ್ನು ಮುಂದೆ ನನ್ನ ಮನೆಗೆ ಬರುವ ಅಕ್ಕ ತಂಗಿಯರು, ಸೋದರರು, ನನ್ನ ಬಂಧು ಬಳಗದವರು ನಿನ್ನ ಪರ್ಮಿಷನ್ ಕೇಳಿ ಬರಬೇಕಾ? ನಾನು ಹೇಳುವುದನ್ನ ಗಮನವಿಟ್ಟು ಕೇಳು. ಇದು ನನ್ನ ಮನೆ, ಇಲ್ಲಿಗೆ ನನ್ನವರು ಯಾವಾಗಲಾದರೂ ಬಂದು ಹೋಗಬಹುದು. ನೀನು ಹೆಚ್ಚಿಗೆ ಮಾತನಾಡದೆ ನಾನು ಹೇಳಿದಷ್ಟು ಮಾಡು ಅಂತ ಖಡಕ್ಕಾಗಿ ಹೇಳಿ ತನ್ನ ರೂಮ್ಗೆ ಹೋದಳು. ಸುಭದ್ರಾಳು ಇಂದು ಬೇಕು ಅಂತಲೇ ತನ್ನ ಸೋದರತ್ತೆಯನ್ನ ಮನೆಗೆ ಊಟಕ್ಕೆ ಕರೆದಿದ್ದಳು. ಏಕೆಂದರೆ ಸನ್ಮತಿಯು ಇಂದು ಪೂರ್ತಿಯಾಗಿ ಮನೆಯಲ್ಲಿಯೇ ಇದ್ದು ಕೆಲಸ ಮಾಡಬೇಕು ಅಂತ. ಸನ್ಮತಿಯು ಚಹಾ ಕುಡಿದು ಮನೆಯೆಲ್ಲ ಸ್ವಚ್ಛ ಮಾಡಿ ಅಡಿಗೆ ಮನೆಯಲ್ಲಿ ಎಲ್ಲ ಅಡಿಗೆ ಮಾಡುವಷ್ಟರಲ್ಲಿ ಸಮಯ ಹೋಗಿದ್ದೇ ಅವಳಿಗೆ ತಿಳಿಯಲಿಲ್ಲ. ಅಷ್ಟರಲ್ಲಿ ಸುಭದ್ರಾಳ ಸೋದರತ್ತೆ ಸಾವಿತ್ರಿ ಬಂದೇ ಬಿಟ್ಟಳು. ಎಲ್ಲರ ಊಟದ ನಂತರ ತಮ್ಮ ರೂಮ್ಗೆ ರೆಸ್ಟ್ ಮಾಡಲು ಹೋದರು. ಸಂಜೆ ಸನ್ಮತಿಯು ಚಹಾ ಮಾಡುತ್ತಿರುವಾಗ ಅವಳಿಗೆ ಮತ್ತೆ ತನ್ನ ತಾಯಿಯ ಅಷ್ಟು ಮಿಸ್ ಕಾಲ್ ಆಗಿದ್ದು ನೆನಪಾಯಿತು. ಅವಸರದಿಂದ ಫೋನ್ ತೆಗೆದುಕೊಂಡು ತನ್ನ ತಾಯಿಗೆ ಕಾಲ್ ಮಾಡಿದಾಗ ಅವಳ ತಾಯಿ ಅಳುತ್ತಾ ಫೋನ್ ರಿಸೀವ್ ಮಾಡಿ, ಅರೇ ಮಗಳೇ, ಏನಾಗಿದೆ ನಿನಗೆ? ಫೋನ್ ಏಕೆ ರಿಸೀವ್ ಮಾಡುತ್ತಿಲ್ಲ ನೀನು? ನಿನ್ನ ತಂದೆ ರಾತ್ರಿ ಗಾಬರಿಯಾಗಿ ಮೈತುಂಬಾ ಬೆವರಿದ್ದರು. ಅವರಿಗೆ ಎರಡನೆಯ ಸಲ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ.
ಅವರಿಗೆ ತುಂಬಾ ಸೀರಿಯಸ್ ಇದೆ ಅಂತ ಕೂಡ ಹೇಳಿದ್ದಾರೆ. ನಾನು ನಿನ್ನ ಅತ್ತೆಗೆ ರಾತ್ರಿಯೇ ಫೋನ್ನಲ್ಲಿ ಹೇಳಿದ್ದೆ, ನಿನ್ನನ್ನು ಬೆಳಗ್ಗೆ ಬೇಗನೆ ಕಳುಹಿಸಿಕೊಡು ಅಂತ. ಮತ್ತು ಅಳಿಯಂದಿರಿಗೂ ಬೆಳಗ್ಗೆ ಕಾಲ್ ಮಾಡಿ ಹೇಳಿದ್ದೆ. ಮಗಳೇ, ನೀನು ಇನ್ನೂ ಏಕೆ ಬಂದಿಲ್ಲ? ನಾನಿಲ್ಲಿ ಒಬ್ಬಳೇ ತುಂಬಾ ಗಾಬರಿಯಲ್ಲಿದ್ದೇನೆ. ಸಂಗೀತಾಳು ನಾಳೆ ಬರುತ್ತಿದ್ದಾಳೆ ಅಂತ ಹೇಳಿದಾಗ ಸನ್ಮತಿಯು ತುಂಬಾ ದಿಗ್ಭ್ರಾಂತಳಾಗಿ ಅಮ್ಮ ಬೆಳಿಗ್ಗೆಯಿಂದ ಅಷ್ಟೊಂದು ಕಾಲ್ ಮಾಡಲು ಕಾರಣ ಅವಳಿಗೆ ಅರ್ಥವಾಯಿತು. ಅಮ್ಮ, ನೀನೇನು ಚಿಂತೆ ಮಾಡಬೇಡ, ನಾನು ಈಗಲೇ ಅಲ್ಲಿಗೆ ಬರುತ್ತೇನೆ ಅಂತ ಹೇಳಿ ತನ್ನ ಮನದಲ್ಲಿ ಅತ್ತೆ ಹಾಗೂ ಸೋಮೇಶನು ಬೆಳಗ್ಗೆಯಿಂದ ಫೋನ್ ರಿಸೀವ್ ಮಾಡಲು ಕೂಡ ಕೊಡದೇ ಇದ್ದುದಕ್ಕೆ ಇದೇ ಕಾರಣ ಇರಬೇಕು. ಅವರಿಗೆ ಎಲ್ಲ ಗೊತ್ತಿದ್ದರೂ ನನಗೆ ಹೇಳುವುದು ಸರಿ ಅನಿಸಲಿಲ್ಲವೇ? ಇದು ಗೊತ್ತಾದರೆ ನಾನು ಬೆಳಗ್ಗೆ ಮನೆಯಲ್ಲಿನ ಕೆಲಸ ಬಿಟ್ಟು ಹಾಗೆ ಅಲ್ಲಿಗೆ ಹೋಗಿ ಬಿಡುತ್ತೇನೆ ಅಂತ ಹೇಳಲಿಲ್ಲವೇ ಅಂದುಕೊಂಡಳು. ನರೇಂದ್ರ ಹಾಗೂ ನಿರ್ಮಲಾ ದಂಪತಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು, ಸನ್ಮತಿ ಮತ್ತು ಸಂಗೀತಾ ಅಂತ. ಸಂಗೀತಾಳನ್ನು ಬೇರೆ ಶಹರದಲ್ಲಿ ಮದುವೆ ಮಾಡಿಕೊಟ್ಟಿದ್ದರು. ಆದರೆ ಸಂಗೀತಾಳನ್ನು ಅಷ್ಟು ದೂರದ ಶಹರಕ್ಕೆ ಕೊಟ್ಟಿದ್ದಕ್ಕೆ ಅವರಿಗೆ ಅಲ್ಲಿಗೆ ಹೋಗಿ ಬರಲು ತುಂಬಾ ತೊಂದರೆ ಆಯಿತು. ಅದಕ್ಕಾಗಿ ಸನ್ಮತಿಯನ್ನು ತಾವಿದ್ದ ಶಹರದಲ್ಲಿಯೇ ಸೋಮೇಶನೊಂದಿಗೆ ಮದುವೆ ಮಾಡಿಕೊಟ್ಟಿದ್ದರು. ಏಕೆಂದರೆ ಮಗಳು ಮನೆಗೆ ಪದೇ ಪದೇ ಬಂದು ಹೋಗುವುದರಿಂದ ತಮಗೂ ಕೂಡ ಸ್ವಲ್ಪ ನೆಮ್ಮದಿ ಮತ್ತು ಒಂಟಿತನ ಕಾಡುವುದಿಲ್ಲ ಅಂತ. ಮಗಳ ಮದುವೆಯ ಹೊಸದರಲ್ಲಿ ಎಲ್ಲವೂ ಸರಿಯಾಗಿ ಇತ್ತು. ಆದರೆ ಪದೇ ಪದೇ ಸೊಸೆ ತವರು ಮನೆಗೆ ಹೋಗಿ ಬರುವುದು ಅತ್ತೆ ಸುಭದ್ರಾಳಿಗೆ ಸಹಿಸಿಕೊಳ್ಳಲು ಆಗಲಿಲ್ಲ. ಸ್ವಲ್ಪ ವಿವಾದಗಳ ನಂತರ ನರೇಂದ್ರರು, ಮಗಳೇ, ನಾವು ಆರಾಮವಾಗಿದ್ದೇವೆ, ಇನ್ನು ಮುಂದೆ ನೀನು ಪದೇ ಪದೇ ಇಲ್ಲಿಗೆ ಬರಬೇಡ, ನಿನ್ನ ಗಂಡನ ಮನೆಯನ್ನ ನೋಡಿಕೊಂಡು ಹೋಗು, ಸ್ವಲ್ಪ ನಮಗೆ ಸಮಯ ಕಳೆಯಲು ತೊಂದರೆ ಆಗುತ್ತದೆ, ಹೇಗೋ ದೂಡಿಕೊಂಡು ಹೋಗುತ್ತೇವೆ, ನೀನು ನಿನ್ನ ಗಂಡ ಮತ್ತು ಅತ್ತೆ ಹೇಳಿದಂತೆ ಕೇಳಿಕೊಂಡು ಹೋಗು ಅಂತ ತಿಳಿಸಿ ಹೇಳಿದ್ದರು. ಆಗ ಸನ್ಮತಿಯು ಸುಮ್ಮನೆ ತನ್ನ ಗಂಡ ಮತ್ತು ಅತ್ತೆಯ ಮಾತನ್ನು ಕೇಳಿಕೊಂಡು ತನ್ನ ಜವಾಬ್ದಾರಿಯಲ್ಲಿ ಲೀನಳಾಗಿದ್ದಳು. ಆಗಿನಿಂದ ಅವಳು ತವರು ಮನೆಗೆ ಬಂದು ಹೋಗುವುದು ವರ್ಷಕ್ಕೆ ಒಮ್ಮೆಯೋ ಅಥವಾ ಎರಡು ಸಲವೋ ಆಗುತ್ತಿತ್ತು. ಹಾಗೊಮ್ಮೆ ಬಂದರೂ ಕೆಲವು ಗಂಟೆಗಳವರೆಗೆ ಮಾತ್ರ. ನಿಹಾಲನು ಹುಟ್ಟಿದ ನಂತರ ಅದೂ ಕೂಡ ಕಷ್ಟವಾಯಿತು ಅವಳಿಗೆ. ಏಕೆಂದರೆ ಸುಭದ್ರಾಳು ತನ್ನ ಮೊಮ್ಮಗನನ್ನು ಬಿಟ್ಟು ಇರುತ್ತಿರಲಿಲ್ಲ ಮತ್ತು ಸೊಸೆಯನ್ನು ಬಿಟ್ಟರೆ ಸುಭದ್ರಾಳಿಗೆ ಮನೆಯಲ್ಲಿ ಕೆಲಸ ಮಾಡಲು ಆಗುತ್ತಿರಲಿಲ್ಲ. ಹೀಗಿರುವಾಗ ಒಂದಿನ ಸನ್ಮತಿಯ ತಂದೆಯ ಆರೋಗ್ಯದಲ್ಲಿ ಅಚಾನಕ್ಕಾಗಿ ಏರುಪೇರಾಯಿತು. ಅವರಿಗೆ ಶುಗರ್ ಮತ್ತು ಹೈ ಬಿ ಪಿ ಮೊದಲಿನಿಂದಲೇ ಇತ್ತು. ಈಗ ನೋಡಿದರೆ ಮೈನರ್ ಹಾರ್ಟ್ ಅಟ್ಯಾಕ್ ಆಗಿತ್ತು. ಆಗ ಸನ್ಮತಿಯು ತನ್ನ ತಂದೆಯನ್ನ ಬಹಳ ಕಷ್ಟಪಟ್ಟು ಚೆನ್ನಾಗಿ ನೋಡಿಕೊಂಡಿದ್ದಳು. ತಂದೆಗೆ ಹುಷಾರಾದ ಮೇಲೆ ಮತ್ತೆ ತನ್ನ ಗಂಡನ ಮನೆ ಸೇರಿಕೊಂಡಿದ್ದಳು. ಆದರೆ ತಂದೆ ಹದಗೆಟ್ಟ ಆರೋಗ್ಯವನ್ನ ವಿಚಾರಿಸಲು ಪದೇ ಪದೇ ತವರಿಗೆ ಹೋಗಿ ಬರುತ್ತಿದ್ದಳು. ಆಗಿನಿಂದ ಮತ್ತೆ ಸುಭದ್ರಾಳಿಗೆ ಸೊಸೆಯ ಮೇಲೆ ತುಂಬಾ ಕೋಪ ಮಾಡಿಕೊಳ್ಳುತ್ತಿದ್ದಳು. ಸೊಸೆ ತಮ್ಮನ್ನು ಬಿಟ್ಟು ತನ್ನ ತಂದೆ ತಾಯಿಯ ಸೇವೆ ಮಾಡುವುದನ್ನ ಕಂಡು ಅವಳಿಗೆ ಇಷ್ಟವಾಗುತ್ತಿರಲಿಲ್ಲ. ಸೊಸೆ ಆದವಳು ಕೇವಲ ಗಂಡನ ಮನೆಯಲ್ಲಿ ಸೇವೆ ಮಾಡಬೇಕು ಅಂತ ಸುಭದ್ರಾಳ ಅನಿಸಿಕೆಯಾಗಿತ್ತು.
ಅದಕ್ಕಾಗಿಯೇ ಇಂದು ಅತ್ತೆ ಮತ್ತು ಅವರ ಮಗ ನನ್ನೊಂದಿಗೆ ಈ ರೀತಿ ನಡೆದುಕೊಂಡರು ಅಂತ ಸನ್ಮತಿ ಯೋಚಿಸಿದಳು. ಅವರಿಗೆ ತಿಳಿದಂತೆ ಅವರು ನಡೆದುಕೊಂಡರು, ಆದರೆ ಇಂದು ನಾನು ನನಗೆ ತಿಳಿದಂತೆ ನಡೆದುಕೊಳ್ಳುತ್ತೇನೆ ಅಂದುಕೊಳ್ಳುತ್ತಾ ಅವಸರದಿಂದ ತನ್ನ ರೂಮಿಗೆ ಹೋಗಿ ತಯಾರಾಗಿ ತನ್ನ ಪರ್ಸ್ ತೆಗೆದುಕೊಂಡು ಮನೆಯಿಂದ ಹೊರಗೆ ಹೋಗುವಷ್ಟರಲ್ಲಿ, ಓ ಮಹಾರಾಣಿ, ಅಷ್ಟೊಂದು ಅವಸರದಿಂದ ಮನೆ ಬಿಟ್ಟು ಎಲ್ಲಿ ಹೊರಟಿದ್ದೀಯಾ ಅಂತ ಹಿಂದಿನಿಂದ ಅವಳ ಅತ್ತೆ ಸುಭದ್ರ ಬಾಣ ಬಿಟ್ಟಂತೆ ಕೇಳಿದಾಗ ಸನ್ಮತಿಯು ತಿರುಗಿ, ಅತ್ತೆ, ಅಪ್ಪನಿಗೆ ಹುಷಾರಿಲ್ಲವಂತೆ, ಆಸ್ಪತ್ರೆಯಲ್ಲಿ ಅಡ್ಮಿಟ್ ಇದ್ದಾರೆ, ನಾನು ಆಸ್ಪತ್ರೆಗೆ ಹೊರಟಿದ್ದೇನೆ ಅಂತ ಹೇಳಿದಳು. ಅರೆ, ಅವರಿಗೆ ಹೃದಯದ ಕಾಯಿಲೆ ಇದೆ, ಒಂದಿನ ಆಸ್ಪತ್ರೆಯಲ್ಲಿ ಇದ್ದು ಮಾರನೇ ದಿನ ಮನೆಗೆ ಹೋಗುತ್ತಾರೆ, ಅದಕ್ಕೆ ನೀನೇಕೆ ಚಿಂತಿಸುತ್ತೀಯಾ? ನೀನು ಪದೇ ಪದೇ ಹೀಗೆ ಹೋಗುವುದು ಅವಶ್ಯವಿಲ್ಲ, ಹೋಗು, ಹೋಗಿ ಚಹಾ ಮಾಡಿಕೊಂಡು ಬಾ ಅಂತ ಸುಭದ್ರ ಸೊಸೆಗೆ ಹೇಳಿದಾಗ, ಅತ್ತೆ, ನನ್ನ ತಂದೆಯ ಆರೋಗ್ಯದ ಬಗ್ಗೆ ನೀವು ಹಗುರವಾಗಿ ಮಾತನಾಡಬೇಡಿ, ಅವರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದೆಲ್ಲ ಇರಲಿ, ನಿಮಗೆ ರಾತ್ರಿಯೇ ಈ ವಿಷಯ ಗೊತ್ತಿದ್ದು ನನಗೆ ಏಕೆ ಹೇಳಲಿಲ್ಲ ಅಂತ ಅದನ್ನು ಹೇಳಿರಿ. ಅಷ್ಟಕ್ಕೂ ನನಗೆ ನನ್ನ ತಾಯಿಯೊಂದಿಗೆ ಫೋನ್ನಲ್ಲಿ ಮಾತನಾಡಿಸಿಯೂ ಕೊಡಲಿಲ್ಲ ನೀವು ಅಂತ ಸನ್ಮತಿ ತಿರುಗಿ ಕೇಳಿದಳು. ಅರೇ ಸೊಸೆ, ಈಗ ನನಗೆ ವಯಸ್ಸಾಗಿದೆ, ಅಷ್ಟು ನೆನಪಿರುವುದಿಲ್ಲ, ಮರೆತು ಬಿಡುವ ಕಾಯಿಲೆ, ಅಷ್ಟಕ್ಕೂ ದೊಡ್ಡ ವಿಷಯ ಏನಾಗಿದೆ ಅದರಲ್ಲಿ ಅಂತ ತನ್ನ ತಪ್ಪು ಒಪ್ಪಿಕೊಳ್ಳಲು ಸಿದ್ಧಳಿರಲಿಲ್ಲ. ಅಷ್ಟರಲ್ಲಿ ಸೋಮೇಶನು ಆಫೀಸಿನಿಂದ ಮನೆಗೆ ಬಂದು ಅವನು ಅವರ ಮಾತುಗಳನ್ನೆಲ್ಲ ಕೇಳಿ, ಏಯ್ ಏನಾಯ್ತು? ನಾನು ಅತ್ತೆಯವರಿಗೆ ಫೋನ್ ಮಾಡಿ ಕೇಳಿದ್ದೇನೆ, ಎಲ್ಲವೂ ಸರಿಯಿದೆ ಅಂತ ಹೇಳಿದ್ದಾರೆ. ಈಗ ನೀನು ಮನೆಯಲ್ಲಿ ಜಗಳ ಮಾಡುವ ಅವಶ್ಯವಿಲ್ಲ, ರವಿವಾರ ಹೋಗಿ ಮಾತನಾಡಿಸಿಕೊಂಡು ಬರೋಣ ಅಂತ ಹೇಳಿದಾಗ ಸನ್ಮತಿಯು, ಏಕೆ ಅಷ್ಟು ದಿನ ಬಿಟ್ಟು ಹೋಗುವುದೇಕೆ? ಭಾನುವಾರ ಅಂದರೆ ಇನ್ನು ಐದು ದಿನ ಕಳೆಯಬೇಕು. ಇಲ್ಲ, ನಾನು ಈಗಲೇ ಹೊರಡುತ್ತಿದ್ದೇನೆ, ನನ್ನ ತಂದೆಯ ಸ್ಥಿತಿ ಗಂಭೀರವಾಗಿದೆ, ನಿಮಗೆ ಬೆಳಿಗ್ಗೆಯೇ ಎಲ್ಲ ವಿಷಯ ಗೊತ್ತಿತ್ತು, ಆದರೂ ನನಗೆ ಒಂದು ಫೋನ್ ಕಾಲ್ ಮಾಡಿ ಏಕೆ ಹೇಳಲಿಲ್ಲ ಅಂತ ಕೇಳಿದಾಗ ಸೋಮೇಶನು, ಹೇ, ನಾನು ತಪ್ಪು ಮಾಡಿಬಿಟ್ಟೆ, ಈಗ ಅದನ್ನೆಲ್ಲ ಬಿಡು, ಹೀಗೆ ಕೂಗುತ್ತಲೇ ಇರುತ್ತೀಯೋ ಅಥವಾ ಹೋಗಿ ನನಗೆ ಕಾಫಿ ಮಾಡಿಕೊಂಡು ಬರುತ್ತೀಯೋ ಅಂತ ಕೇಳಿದ. ನೀವು ನನ್ನನ್ನು ಏಕೆ ಅರ್ಥ ಮಾಡಿಕೊಳ್ಳುತ್ತಿಲ್ಲ? ನನ್ನ ತಂದೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಮತ್ತು ಅಲ್ಲಿ ನನ್ನ ಅಮ್ಮ ಒಬ್ಬಂಟಿಯಾಗಿದ್ದಾಳೆ. ನಾಳೆ ನನ್ನ ತಂಗಿಯು ಬರುತ್ತಿದ್ದಾಳೆ, ಅವರಿಗೆ ನಾನು ಬೇಕು, ನಾನಿದ್ದರೆ ಅವರಿಗೆ ಸ್ವಲ್ಪ ಧೈರ್ಯ ಇರುತ್ತದೆ, ಬೇರೆ ಯಾರು ಬೇಕಾದರೂ ಇಲ್ಲಿ ಟೀ ಕಾಫಿ ಮಾಡಬಹುದು ಅಂತ ಸನ್ಮತಿ ಸ್ವಲ್ಪ ಸಿಟ್ಟಿನಿಂದ ಹೇಳಿದಾಗ ಸೋಮೇಶನು ಕೋಪದಿಂದ ಅವಳ ಮೇಲೆ ಕೈ ಎತ್ತಲು ಹೊರಟಾಗ ಕೋಣೆಯಲ್ಲಿ ನಿಂತು ಎಲ್ಲವನ್ನೂ ಕೇಳಿ ಹೊರಬಂದ ಸುಭದ್ರಾಳ ಸೋದರತ್ತೆ ಸಾವಿತ್ರಿಯು, ಸೋಮೇಶ್, ನಿನ್ನ ತಲೆ ಕೆಟ್ಟಿದೆಯಾ?
ಅವಳ ಮೇಲೇಕೆ ಕೈ ಮಾಡುತ್ತೀಯಾ? ಅದು ಅವಳು ಮಾಡಿರದ ತಪ್ಪಿಗೆ? ನಿಮಗೆ ನಿಮ್ಮ ತಪ್ಪಿನ ಅರಿವು ಇದೆಯೇ? ಅವರ ತಂದೆ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ ಮತ್ತು ನೀವು ಅವಳನ್ನು ಅಲ್ಲಿಗೆ ಹೋಗಿ ಭೇಟಿಯಾಗದಂತೆ ತಡೆಯುತ್ತಿದ್ದೀರಿ ಅಂತ ಸ್ವಲ್ಪ ಸಿಟ್ಟಿನಿಂದ ಕೇಳಿದಳು. ಆಗ ಸೋಮೇಶನು, ಅಮ್ಮ, ಈ ಜನರಿಗೆ ಪ್ರತಿದಿನ ಇದೇ ಆಗಿದೆ. ಕೆಲವೊಮ್ಮೆ ಹೀಗೆ ಆಗಿರುತ್ತದೆ ಮತ್ತು ಕೆಲವೊಮ್ಮೆ ಹಾಗೆ ಆಗಿರುತ್ತದೆ. ನಾವು ನಮ್ಮ ಮನೆಯನ್ನ ನೋಡಿಕೊಳ್ಳಬೇಕು ಅಥವಾ ಅವರ ಅಳಿಯನಾಗಿ ಅವರು ಹೇಳಿದ ಕೆಲಸ ಮಾಡಬೇಕು. ಪಾಪ ಅನಿಸುವುದಿಲ್ಲವೇ ಅವರಿಗೆ ಅಂತ ಕೇಳಿದಾಗ ಸಾವಿತ್ರಿಯು, ವಾಹ್ ಮೊಮ್ಮಗನೇ ವಾ, ನೀನು ಮತ್ತು ನಿನ್ನ ತಾಯಿ ಮಾಡುತ್ತಿರುವುದು ಇದು ಪುಣ್ಯದ ಕೆಲಸವಾ? ಅದಕ್ಕೆ ಜನ ಹೇಳೋದು ಸೊಸೆ ಎಂದಿಗೂ ತನ್ನ ಗಂಡನ ಮನೆಯನ್ನು ತನ್ನ ಮನೆ ಅಂತ ತಿಳಿದುಕೊಳ್ಳುವುದಿಲ್ಲ ಅಂತ. ಏಕೆಂದರೆ ಅವಳಿಗೆ ಗಂಡನ ಮನೆಯಲ್ಲಿ ಹೊಸ ಹೊಸ ಕಾಯಿದೆ ಕಾನೂನು ಹಾಕಿ ಕಟ್ಟಿ ಹಾಕಿರುತ್ತಾರೆ. ಹೀಗೆ ನಿಮ್ಮಂತೆ ಅವಳನ್ನ ಗೋಳು ಹೊಯ್ದುಕೊಂಡಿರುತ್ತಾರೆ. ಕೆಲವೊಮ್ಮೆ ವರದಕ್ಷಿಣೆ ಕಿರುಕುಳ, ಮತ್ತೊಮ್ಮೆ ಕೆಲಸಗಳ್ಳಿ ಅಂತ ಅನ್ನುವುದು, ಅವಳಿಂದ ಗಂಡು ಮಕ್ಕಳನ್ನೇ ಅಪೇಕ್ಷಿಸುವುದು ಮತ್ತು ತವರು ಮನೆಗೆ ಕಳುಹಿಸದೇ ಇರುವುದು, ಅವಳ ಎಲ್ಲ ಸ್ವತಂತ್ರವನ್ನ ಕಿತ್ತುಕೊಂಡು ಕೇವಲ ಮನೆ ಕೆಲಸದವಳಂತೆ ಕಾಣುವುದು, ಹೀಗೆಲ್ಲ ತೊಂದರೆ ಕೊಟ್ಟು ಅವಳಿಗೆ ಗಂಡನ ಮನೆಯನ್ನ ತನ್ನ ಸ್ವಂತ ಮನೆ ಅಂತ ತಿಳಿದುಕೊಳ್ಳುವುದಕ್ಕೆ ಬಿಡುವುದಿಲ್ಲ. ಮೊಮ್ಮಗನೇ, ಇದನ್ನೆಲ್ಲ ನೀನು ನಿನ್ನ ತಾಯಿಯ ಮಾತು ಕೇಳಿ ಮಾಡುತ್ತಿದ್ದೀಯಾ? ಆದರೆ ಕೇಳು, ಈಗ ಹೆಂಡತಿಯು ಹೋದ ಮೇಲೆ ನಿನ್ನ ಸಂಸಾರ ಹಾಳಾಗುತ್ತದೆ. ನೀನು ನಿನ್ನ ಹೆಂಡತಿಯ ದೃಷ್ಟಿಯಲ್ಲಿ ಕೀಳಾಗಿ ಕಾಣುತ್ತೀಯಾ. ಈ ವಿಷಯ ನಿನ್ನ ತಾಯಿಗೆ ಚೆನ್ನಾಗಿ ಗೊತ್ತಿದೆ. ಬೇಕಿದ್ದರೆ ಅವಳನ್ನೇ ಕೇಳು. ನನ್ನ ಯಾವತ್ತೂ ಅವಳನ್ನು ತವರು ಮನೆಗೆ ಕಳುಹಿಸುತ್ತಿದ್ದಿಲ್ಲ. ಅವಳ ತಂದೆ ತಾಯಿ ತೀರಿಕೊಂಡಾಗಲೂ ಅವಳನ್ನು ತವರಿಗೆ ಹೋಗಲು ಬಿಟ್ಟಿದ್ದಿಲ್ಲ. ಅದಕ್ಕಾಗಿಯೇ ಈಗ ಅವಳು ತನಗಾದ ಅನ್ಯಾಯಕ್ಕೆ ಪ್ರತೀಕಾರ ಮಾಡುತ್ತಿರಬಹುದು. ತನಗೆ ತನ್ನ ಅತ್ತೆಯಿಂದ ಆದ ಅನ್ಯಾಯವನ್ನು ಈಗ ಸೊಸೆಯ ಮೇಲೆ ತೀರಿಸುತ್ತಿದ್ದಾಳೆ. ಆದರೆ ಸುಭದ್ರ ಅತ್ತಿಗೆ, ನೀನು ನೆನಪಿಟ್ಟುಕೋ, ಒಟ್ಟಿನಲ್ಲಿ ಈ ರೀತಿ ಮಾಡುವುದರಿಂದ ಸನ್ಮತಿ ಮನಸ್ಸಿನಲ್ಲಿ ನಿಮ್ಮ ಬಗ್ಗೆ ದ್ವೇಷವನ್ನ ಹುಟ್ಟು ಹಾಕುತ್ತೀರಿ ಮತ್ತು ಮುಂದೆ ಅವಳು ನಿಮ್ಮನ್ನು ಒಳ್ಳೆಯ ರೀತಿಯಿಂದ ನೋಡಿಕೊಳ್ಳುತ್ತಾಳೆ ಅನ್ನುವ ಭರವಸೆಯನ್ನ ಬಿಟ್ಟು ಬಿಡಿ ಅಂತ ಹೇಳಿದಳು. ಆಗ ಸೋಮೇಶನಿಗೆ ತನ್ನ ತಪ್ಪಿನ ಅರಿವಾಯಿತು. ಅವನು ಸನ್ಮತಿಗೆ, ನಡಿ ಈಗ ನಾವು ಆಸ್ಪತ್ರೆಗೆ ಹೋಗೋಣ ಅಂತ ಹೇಳಿ ಅವಳನ್ನ ಕರೆದುಕೊಂಡು ಹೋದ. ಐಸಿಯುನಲ್ಲಿದ್ದ ತಂದೆಯನ್ನ ನೋಡಿ ಅವಳಿಗೆ ಸಹಿಸಲಾಗಲಿಲ್ಲ. ಇಂದು ಹಲವು ವರ್ಷಗಳ ನಂತರ ತನ್ನ ತಾಯಿಯ ಮುಂದೆ ಅಳಲು ತೊಡಗುತ್ತಾಳೆ. ವಾಸ್ತವದಲ್ಲಿ ಹೆಣ್ಣು ಮಕ್ಕಳ ತಾಯಿಯಂದಿರು ತುಂಬಾ ಅಸಹಾಯಕರಾಗಿರುತ್ತಾರೆ. ಅನ್ಯಾಯವನ್ನು ಸಹಿಸಿ ಸಹಿಸಿ ನಾನು ಸೊಸೆಯಾಗಿ ಸುಸ್ತಾಗಿದ್ದೇನೆ. ನಿಮಗೆ ಗಂಡು ಮಗು ಇದ್ದಿದ್ದರೆ ಇವತ್ತು ನಿಮ್ಮೊಂದಿಗೆ ಇಲ್ಲಿ ಇರುತ್ತಿದ್ದ. ನನ್ನ ಪತಿಯು ಸರಿಯೋ ತಪ್ಪೋ ತಿಳಿಯದೆ ತನ್ನ ತಾಯಿಯೊಂದಿಗೆ ನಿಂತ ಹಾಗೆ ಪ್ರತಿ ಬಾರಿಯಂತೆ ಮಗಳನ್ನ ಇಲ್ಲಿಗೆ ಬರದಂತೆ ತಡೆದಿದ್ದಾರೆ ಎಂದು ನಿರ್ಮಲಾ ಅವರಿಗೆ ಅರ್ಥವಾಗಲು ಹೆಚ್ಚು ಸಮಯ ಬೇಕಾಗಿಲ್ಲ. ಇವತ್ತು ಅವಳ ತಾಳ್ಮೆಯ ಕಟ್ಟೆ ಒಡೆದು ಹೋಗಿತ್ತು. ಅವಳು ನಿಮ್ಮ ಮನೆಯ ಸೊಸೆ ಆಗಿದ್ದಾಳೆ, ಬಂಧಿತ ಕೂಲಿಯಲ್ಲ. ನೀವು ಅವಳನ್ನ ಸಾರ್ವಕಾಲಿಕ ಗುಲಾಮಳನ್ನಾಗಿ ಮಾಡಿದ್ದೀರಿ. ಎಲ್ಲಕ್ಕಿಂತ ಮಿಗಿಲಾಗಿ ಅವಳಿಗೂ ಒಂದು ಜೀವನವಿದೆ ಮತ್ತು ಅವಳಿಗೂ ಭಾವನೆಗಳು ಇವೆ, ಸ್ವತಂತ್ರವಿದೆ. ನೀವು ನಿಮ್ಮ ಸ್ವಾರ್ಥಕ್ಕಾಗಿ ಎಷ್ಟು ಕೆಳಮಟ್ಟಕ್ಕಿಳಿದಿದ್ದೀರಿ ಅಂದರೆ ನೀವು ಇನ್ನೊಬ್ಬ ವ್ಯಕ್ತಿಯ ಏಕತೆ ಮತ್ತು ಭಾವನೆಗಳನ್ನು ಗೌರವಿಸಲು ಸಹ ನಿಮ್ಮಿಂದ ಸಾಧ್ಯವಾಗಲಿಲ್ಲ. ನಿಮ್ಮನ್ನು ನನ್ನ ಅಳಿಯ ಮತ್ತು ಸುಭದ್ರಾಳನ್ನು ಬೀಗುತಿ ಎಂದು ಕರೆಯಲು ನನಗೆ ನಾಚಿಕೆಯಾಗುತ್ತಿದೆ. ಬೀಳ್ಕೊಡುವ ಸಮಯದಲ್ಲಿ ನೀವು ನನ್ನ ಮಗಳನ್ನು ನಿಮ್ಮ ಮಗಳಾಗಿ ಇಟ್ಟುಕೊಳ್ಳುತ್ತೇನೆ ಮತ್ತು ನನ್ನ ಸೊಸೆಯಾಗಿ ಅಲ್ಲ ಎಂದು ಹೇಳಿದ್ದೀರಿ. ಇದೇ ಹೇಳುವುದಕ್ಕೂ ಮತ್ತು ನಡೆದುಕೊಳ್ಳುವುದಕ್ಕೂ ನಡುವಿನ ವ್ಯತ್ಯಾಸ. ನಾನು ಯಾವಾಗಲೂ ನನ್ನ ಮಗಳಿಗೆ ಹಿರಿಯರನ್ನ ಗೌರವಿಸೋದನ್ನ ಕಲಿಸಿದ್ದೇನೆ. ಅದಕ್ಕೆ ಅವಳು ತಿರುಗಿ ಉತ್ತರ ಕೊಡಲಿಲ್ಲ. ನಾನು ಅವಳಿಗೆ ಕೊಟ್ಟ ಸಂಸ್ಕಾರಕ್ಕೆ ನಿಮ್ಮಿಂದ ಈ ರೀತಿ ಮರ್ಯಾದೆ ಸಿಗುತ್ತಿದೆ. ನೀವು ಒಬ್ಬ ಹುಡುಗಿಗೆ ತನ್ನ ತಂದೆಯನ್ನು ಭೇಟಿಯಾಗಲೂ ಸಹ ಅನುಮತಿಸಲಿಲ್ಲ. ಇನ್ನು ಹೇಳುವುದೇನಿದೆ, ನಾಚಿಕೆ ಬರಬೇಕು ನಿಮಗೆ ಅಂತ ತನ್ನ ಸಂಕಟವನ್ನ ತೋಡಿಕೊಂಡಳು. ಸೋಮೇಶ ಮತ್ತು ಸುಭದ್ರ ನಾಚಿಕೆಯಿಂದ ತಮ್ಮ ತಲೆಯನ್ನ ತಗ್ಗಿಸಿ ನಿಂತಿದ್ದರು. ಮಾಡಿದ ದೊಡ್ಡ ತಪ್ಪಿಗೆ ಅವರು ಎಲ್ಲರೆದುರು ಮಾನ ಕಳೆದುಕೊಳ್ಳುವ ಹಾಗೆ ಆಯಿತು. ಸ್ನೇಹಿತರೆ, ನೀವು ಈ ಕಥೆಯನ್ನ ಇಷ್ಟಪಟ್ಟರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.